ಹಾಯ್ ಫ್ರೆಂಡ್ಸ್, ದಾವೀದನ ಮಗ ಸೋಲೋಮನ್ ಕತೆ ಹೇಳ್ತೀನಿ. ಕತೆ ಕೇಳ್ತೀರಾ? ಸಾಲೋಮನ್ ರಾಜಂಗೆ ದೇವರು ತುಂಬ ಬುದ್ಧಿ ಕೊಟ್ಟಿರ್ತಾರೆ. ಒಂದಿನ ಸಾಲೋಮನ್ ರಾಜನ ಹತ್ರ ಇಬ್ರು ಹೆಂಗಸರು ಬರ್ತಾರೆ. ಅವರಿಬ್ರು ರಾಜಂಗೆ ಹೇಳ್ತಾರೆ, ನಾವಿಬ್ರು ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇವಳು ಮನೆಯಲ್ಲಿದ್ದಾಗ ನಾನು ಮಗುನ ಹೆತ್ತೆ. ಮೂರನೇ ದಿನದಲ್ಲಿ ಅವಳು ಮಗು ಹೆತ್ಲು. ನಾವಿಬ್ರು ಒಟ್ಟಿಗೆ ಇದ್ವಿ. ನಮ್ಮಿಬ್ರನ್ನ ಬಿಟ್ರೆ ಆ ಮನೆಯಲ್ಲಿ ಯಾರೂ ಇರಲಿಲ್ಲ. ಒಂದಿನ ರಾತ್ರಿ ಅವಳ ಮಗು ಮೇಲೆ ಹೊರಳ್ಬಿಟ್ಲು. ಆಗ ಮಗು ಸತ್ತೋಯ್ತು. ಇವಳು ನಾ ಮಲಗಿದ್ದಾಗ ಮಧ್ಯರಾತ್ರಿ ಬಂದು ನನ್ನ ಮಗುನ ಎತ್ಕೊಂಡೋಗಿ ಅವಳ ಹತ್ರ ಮಲಗಿಸ್ಕೊಂಡ್ಲು. ಸತ್ತೋಗಿದ ಅವಳ ಮಗು ನನ್ನ ಹತ್ರ ಮಲಗಿಸ್ಬಿಟ್ಲು. ಬೆಳಗ್ಗೆ ಎದ್ದಾಗ ಅದು ನನ್ನ ಮಗು ಅಲ್ಲ ಅಂತ ಗೊತ್ತಾಯ್ತು. ರಾಜನ ಹತ್ರ ಮೊದಲನೇವಳು ಹೇಳಿದ್ಲು. ಎರಡನೇವಳು ಅದೇ ಕತೆ ಹೇಳಿದ್ಲು ರಾಜನ ಹತ್ರ. ಹೀಗೆ ಇಬ್ರು ಹೆಂಗಸ್ರು ರಾಜನ್ ಮುಂದೆ ಬದುಕಿರೋ ನಂದು, ಸತ್ತಿರೋ ನಿಂದು ಅಂತ ಇಬ್ರು ಜಗಳ ಆಡಿದ್ರು. ಅದಕ್ಕೆ ರಾಜ, ಸೈನಿಕರೇ ಕತ್ತಿ ತಗೊಳ್ಳು ಬನ್ನಿ ಅಂತ ಹೇಳ್ದ. ಸೈನಿಕರು ಕತ್ತಿ ತಂದು ಕೊಟ್ರು. ಆಗ ರಾಜ ಮಗುನ ಕಡ್ದು ಅವಳಿಗರ್ಧ ಇವಳಿಗರ್ಧ ಕೊಡು ಅಂದ. ಆಗ ಪಾಪ ಪಾಪದು ನಿಜವಾದ ಅಮ್ಮ ಹೇಳಿದ್ರು ಕೊಲ್ಬೇಡಿ ಅಂತ. ಆಗ ಇನ್ನೊಂದು ಹೆಂಗ್ಸ್ ಹೇಳ್ತು, ಮಗುನ ಕೊಂದು ನಂಗರ್ಧ ಅವಳಿಗರ್ಧ ಕೊಡಿ. ಇದನ್ನೆಲ್ಲ ನೋಡ್ತಿದ್ದ ರಾಜ ಹೇಳ್ದ, ಯಾವ ಹೆಂಗ್ಸು ಮಗುನ ಕೊಲ್ಬೇಡಿ ಅಂದ್ಲು, ಹೀಗೇನೆ ಮಗುನ ಕೊಡಿ, ಅವಳೇ ಆ ಮಗುವಿನ ನಿಜವಾದ ತಾಯಿ. ಹೀಗೆ ಸರಿಯಾಗಿ ರಾಜ ನ್ಯಾಯ ಮಾಡ್ದ. ಹೀಗೆ ದೇವರು ಸಾಲೋಮನ್ ರಾಜಂಗೆ ವಿಶೇಷವಾದ ಜ್ಞಾನ ಕೊಟ್ಟಿದ್ರು.